ಗಣಪತಿ ಬಾಪ್ಪ, ಮಂಗಲ ಮೂರ್ತಿ.
ಹೀಗೆ ಎಲ್ಲ ಹೋಗಿ ಗೊತ್ತುಂಟು. ಬಟ್ ಊರ್ದು ಚೌತಿ ಅಂದ್ರೆ ಹೀಗೆ ಇರ್ತದೆ, ಭಾರಿ ಗಮ್ಮತ್ತಾಗ್ತದೆ. ಎಲ್ಲ ಸೇರಿ ಕೆಲಸ ಮಾಡೋದು ಭಾರಿ ಖುಷಿ ಆಗ್ತದೆ.
ಹೌದು.
ನನ್ನ ಗಂಡ ಹೇಳಿದ್ದು ಊರಿದು ಲೈಟ್ ಕಂಬ ಸಹ ಒಳ್ಳೇದೆ ಅಂತ.
ಇವ್ರದ್ದು ಬೇರೆ ಮಾರೆ, ಊರಿದ್ದು ಲೈಟ್ ಕಂಬ ಸಹ ಒಳ್ಳೇದಂತೆ.
ಊರಿದು ಹೆಂಡತಿ ಸಹ ಒಳ್ಳೇದು.
ಮತ್ತೆ ಬೇರೆ ನಿಮಗೆ ಚಾ ಏನಾದರೂ ಬೇಕಾದ್ರೆ ಇವ್ರ ಹತ್ರ ಕೇಳ್ಬೋದು, ಎಷ್ಟು ಒಳ್ಳೆ ಚಾ ಮಾಡ್ತಾರೆ ನೋಡಿ. ಇಲ್ಲಿಗ ರೆಡಿ ಆಗ್ತಾ ಇದ್ದಾರೆ. ಟರೆ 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 ಟರೆ. ಮೋದಕ ಮಾಡುದು ವರ್ಷ ಕೂಡ ಇವರೇ, ದೀಪಕ್ಕ. ಇಡ್ಲಿ ತಿಂದ್ರೆ, ಇಡ್ಲಿ ತಿಂದ್ರೆ
ಉಲ್ಲಾಸ ಇರುದಿಲ್ಲ. ಅವಲಕ್ಕಿ ತಿಂದ್ರೆ
ಉಲ್ಲಾಸ ಅಲ್ಲ, ಮೂಡ್.
ಹಾ, ಮೂಡ್ ಬರ್ತದೆ.
ಹಾ. ಕೊಡಿ ಆಯ್ತು. ಹಾ, ಇನ್ನು ಪಗಿಳ.
ಪಾಗಿಲ ಮತ್ತು ಹಾಗಲಕಾಯಿ.
ನೋಡಿ, ನಮ್ಮ ವೇಣುಭಾವ ಭಾರಿ ಚೆಂದಾಗಿ ಬಂದಿದ್ದಾರೆ ಫುಲ್.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಚೌತಿಯ ವಿಡಿಯೋವನ್ನು ಬಹುಜನರ ಅಪೇಕ್ಷೆಯ ಮೇರೆಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಅದೇ ರೀತಿ ಸಮಯ ಈಗ 4:30 ಆಗಿದೆ. ಹಾಗೆ 4:30ಯಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದು, ನಾನು, ವಂದನಕ್ಕ, ಅನಿತಕ್ಕ ಎಲ್ಲ. ಹಾಗೆ ಸಂಧ್ಯಕ್ಕ, ನಮ್ರತಕ್ಕ, ದೀಪಕ್ಕ ಇವರು ಮೂರು ಜನ ಕೂಡ 3:45ರಿಂದ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ನಾವು ಬರುವಾಗ. ಹಾಗೆ ಇಲ್ಲಿ ಭಾವ ಎಲ್ಲ ಮುಂಚಿನ ದಿನದ್ದು ಎಲ್ಲ ಒತ್ತಾರೆ ಮಾಡ್ತಾ ಇದ್ದಾರೆ. ವಂದನಕ್ಕ ಇಲ್ಲಿ ಅಂಬಡೆ ಗುದ್ದಲಿಕ್ಕೆ ಎಲ್ಲ ತಯಾರು ಮಾಡ್ತಾ ಇದ್ದಾರೆ. ಅಂಬಡೆ ಗುದ್ದುದು ವರ್ಷವೂ ಕೂಡ ಪೂರ್ಣಿಮಕ್ಕ, ಈ ಸಲ ವಂದನಕ್ಕ. ಅದೇ ರೀತಿ ಸಂಧ್ಯಕ್ಕಂದು ಇಲ್ಲಿ ಇಡ್ಲಿ ಕೂಡ ಆಯಿತು. ನಾವು ಬರುವಾಗ ಒಂದು ಟ್ರಿಪ್ ಇಡ್ಲಿ, ಸಜ್ಜಿಗೆ ಇಡ್ಲಿ ಎಲ್ಲರಿಗೂ ಕೂಡ ಬೆಳಗಿನ ಬ್ರೇಕ್ಫಾಸ್ಟ್ಗೆ. ಯಾರಿಗುಂಟು ಯಾರಿಗಿಲ್ಲ ಇಡ್ಲಿ ಅಂತ ಹೇಳಿದೆ, ಅವರೆಲ್ಲರಿಗೂ ಉಂಟು ಅಂತ ಹೇಳಿದರು. ಈ ಕಡೆಯಿಂದ ಸಂಧ್ಯಕ್ಕ ಪತ್ರೊಡೆಯ ಮಸಾಲೆ ರುಬ್ಲಿಕ್ಕೆ ಹಾಕಿದ್ದಾರೆ. ತೆಂಗಿನಕಾಯಿ ತುರಿದು ಕೊಟ್ಟವರು ದೀಪಕ್ಕ, ನಮ್ರತಕ್ಕ. ಫ್ರೆಂಡ್ಸ್, ಒಳಗಿನ ಕಿಚನಲ್ಲಿ ನೋಡಿ, ಇಲ್ಲಿ ನಮ್ರತಕ್ಕ ಮತ್ತು ದೀಪಕ್ಕ ಸೇರಿ ತೆಂಗಿನಕಾಯಿಯನ್ನು ತುರಿತಾ ಇದ್ದಾರೆ. ಹಾಗೆ ಆಮೇಲೆ ನಾನು ಮಕ್ಕಳು ಯಾವ ರೀತಿ ಯಾರೆಲ್ಲ ಮಲಗಿದ್ದಾರೆ ಇಲ್ಲಿ ಅಂತೇಳಿ ನೋಡಲಿಕ್ಕೆ ಬಂದೆ. ಮಕ್ಕಳಂತೂ ಬಹಳ ವಿವಿಧ ಭಂಗಿಯಲ್ಲಿ ಕೂಡ ಮಲಗಿದ್ದಾರೆ. ನೋಡಿಯೇ ನನಗೆ ಶಾಕ್.
ಹೊರಗೆ ಎಷ್ಟು ಕತ್ತಲೆ ಉಂಟು ನೋಡಿ ಈಗ.
ಕತ್ತಲಿದೆ ನೋಡಿ. ಅದೇ ರೀತಿ ನಾನು ಮತ್ತು ಅನಿತಕ್ಕ ಸೇರಿ ಈಗ ಪತ್ತೋಳಿಯ ಎಲೆಯನ್ನು ಇಲ್ಲಿ ಚೆಂದ ಮಾಡಿ ಕಟ್ ಮಾಡಿ ಇಡ್ತಾ ಇದ್ದೇವೆ. ಆಮೇಲೆ ತೊಳಿಲಿಕ್ಕಿದೆ. ಇಷ್ಟಾಗುವಾಗ ಒಂದು ಹೂವರ್ ಬಂತು. ಎಂಥ ಮಳೆ ಮಾರೆ, ಭಯಂಕರ ಮಳೆ ಆಯಿತಾ, ಸಿಕ್ಕಾಪಟ್ಟೆ ಮಳೆ. ಹಾಗೆ ಮಾತಾಡೋದೇ ಕೇಳ್ತಾ ಇಲ್ಲ ವಿಡಿಯೋದಲ್ಲಿ. ನೋಡಿ, ವಂದನಕ್ಕ ಈ ಸಲ ಅಂಬಡೆ ಗುದ್ದುವ ಜನ ಚೇಂಜ್ ಆಗಿದೆ ನಮ್ಮದು. ಒಂದು 3 ವರ್ಷದಿಂದ ನೀವು ಪೂರ್ಣಿಮಕ್ಕನವರನ್ನು ನೋಡ್ತಿರ್ಬೋದು. ಅದೇ ರೀತಿ ಇಲ್ಲಿ ಅನಿತಕ್ಕ ತರಕಾರಿ ತೊಳಿತಾ ಇದ್ದಾರೆ ನೋಡಿ. ನಮ್ಮ ಗೌತಮಿ ಅಕ್ಕನವರು ಕೊಡಪನದಲ್ಲಿ ನೀರು ಹಿಡ್ಕೊಂಡು ಹೋಗ್ಲಿಕ್ಕೆ ಬಂದರು ಅವರು.
ಇಲ್ಲಿಗ ರೆಡಿ ಆಗ್ತಾ ಇದ್ದಾರೆ. ಟರೆ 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 ಟರೆ. ಹಾ, ಈಗ ಸ್ಟೆಪ್ ಹಾಕುದೆ ಇವರು ನೋಡಿ. ಇವರದೀಗ ಸ್ಟೆಪ್ ನೋಡ್ಬೇಕು ನೀವು, ಭಯಂಕರ ಉಂಟು. ಇನ್ನು ಪತ್ರೊಡೆ ಉಂಟು, ಇವರುಂಟು, ಪತ್ರೊಡೆ ಹಿಟ್ಟುಂಟು, ಇವರುಂಟು. ಎಕ್ಸ್ಪರ್ಟ್.
ಎಕ್ಸ್ಪರ್ಟ್ ಅಂತ ಏನಿಲ್ಲ, ಕಲ್ತದ್ದು ಅಷ್ಟೇ.
ನೋಡಿ, ನಿಮಗೆ ಚಾ ಏನಾದರೂ ಬೇಕಾದ್ರೆ ಇವ್ರ ಹತ್ರ ಕೇಳ್ಬೋದು, ಎಷ್ಟು ಒಳ್ಳೆ ಚಾ ಮಾಡ್ತಾರೆ ನೋಡಿ.
ಮಳೆಯ ಸೌಂಡಿಗೆ ಸ್ವಲ್ಪ ವಿಡಿಯೋದಲ್ಲಿ ಡಿಸ್ಟರ್ಬೆನ್ಸ್ ಇದೆ. ಅದೇ ರೀತಿ ಇಲ್ಲಿ ವಂದನಕ್ಕ ಮತ್ತು ನಮ್ರತಕ್ಕ ಇಬ್ಬರು ಸೇರಿ ಪತ್ರೊಡೆಯನ್ನು ಇಲ್ಲಿ ಹಚ್ತಾ ರೆಡಿ ಮಾಡ್ತಿದ್ದಾರೆ.
ನೋಡಿ, ನಾನಾಗ ಹೇಳಿದ್ದಲ್ಲ, ತರಕಾರಿ ತೊಳೆಯುವ ಕಾಂಟ್ರಾಕ್ಟ್ ಒಬ್ಬರಿಗೆ ಕೊಟ್ಟಿದ್ದೇವೆ, ಒಂದು ವರ್ಷ ಸಹ ಇವರಿಗೆ.
ನಾವೆಲ್ಲರೂ ಕೂಡ ತರಕಾರಿ ಕಟ್ಟಿಂಗ್ ಮತ್ತು ತೆಂಗಿನ ತುರಿ ಅದೆಲ್ಲವನ್ನು ಕೂಡ ಹೆಲ್ಪ್ ಮಾಡಿ ಕೊಡುವಂಥದ್ದು. ಸಂಧ್ಯಾಕ್ಕ ಮಸಾಲೆ ರುಬ್ಬೋದು, ಗ್ಯಾಸ್ ಹತ್ರ ಎಲ್ಲ ಅವರೇ ಮಾಡೋದು. ಅದೇ ರೀತಿ ಆಮೇಲೆ ಪುನಃ ಒಂದು ಆರು ತೆಂಗಿನಕಾಯಿ ಬೇಕಂತ ಹೇಳಿದರು. ಹಾಗೆ ನಾನಿಲ್ಲಿ ತೆಂಗಿನಕಾಯಿ ತುರಿತಾ ಇದ್ದೇನೆ. ಅನಿತಕ್ಕ ಇಲ್ಲಿ ಅವಲಕ್ಕಿ ಮಸಾಲೆ ಇದು ರೆಡಿ ಮಾಡ್ತಾ ಇದ್ದಾರೆ ಬೆಳಗಿನ ಟಿಫಿನ್ಗೆ.
ನೋಡಿ, ಅನಿತಕ್ಕ ಇಲ್ಲಿ ನಮಗೆ ಬೆಳಿಗ್ಗೆ ಟಿಫಿನ್ಗೆ ಅವಲಕ್ಕಿ ಮಾಡ್ತಾ ಇದ್ದಾರೆ. ನಾವೊಂದು ಜನ ಹೇಳಿದ್ದು, ಕಾಂಟ್ರಾಕ್ಟ್ ಕೊಟ್ಟದ್ದು, ಆ ಜನ ಇಲ್ಲಿ ಬೇರೆ ಜನರಿಗೆ ಕುತ್ಕೊಳಿಸಿ ಹೋಗಿದೆ. ಅಸಿಸ್ಟೆಂಟ್ ಅವರದಂದ್ರೆ ಕೆಲಸ ತುಂಬ ಆಗ್ಬೇಕಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಮಾಡುದು, ಮತ್ತೆ ಅಲ್ಲಿ ಹೊಡೆದು ಒಮ್ಮೆ ಇಲ್ಲಿ ಹೊಡೆದು. ಇಲ್ಲಿ ಪತ್ರೊಡೆ ಕಟಿಂಗ್ ಆಗ್ತಾ ಉಂಟು. ಕನ್ನಡಕ ಹಾಕಿ ಬೆಂಡೆ ಹುಡುಕಿ ನೋಡಿ, ಮೂರನೇ ರೌಂಡಿದ್ದು ಇಡ್ಲಿ ಆಯಿತು 6 ಗಂಟೆ ಆಗುವಾಗ.
ಇಡ್ಲಿ ಮಾತ್ರ ಸೂಪರ್ ಆಗಿ ಸಾಫ್ಟ್ ಆಗಿತ್ತು ಇಡ್ಲಿ ಸಜ್ಜಿಗೆದು.
ಕಾಣ್ತದೆ, ತೋರ್ಸುದು.
ಫ್ರೆಂಡ್ಸ್, ಇಲ್ಲಿ ಅನಿತಕ್ಕ ಮತ್ತು ನಾನು ಮುಳ್ಳು ಸೌತೆ ಸಾಸಿವೆ ಮಾಡಲಿಕ್ಕೆ ಮುಳ್ಳು ಸೌತೆಯನ್ನು ಕುಚ್ತಾ ಇದ್ದೇವೆ. ಅದೇ ರೀತಿ ಬೆಳಗಿನ ಬ್ರೇಕ್ಫಾಸ್ಟ್ ನೋಡಿ, ಬಿಸಿ ಬಿಸಿ ಇಡ್ಲಿ ಜೊತೆ ಚಟ್ನಿ, ಅದೇ ರೀತಿ ದಾಳಿ ತುವೆ ಕೂಡ ಇತ್ತು. ಇವಾಗ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಉಂಟು, ಅಷ್ಟು ಚೆನ್ನಾಗಿತ್ತು ಇಡ್ಲಿ. ಮಕ್ಕಳು ಕೂಡ ಒಂದೊಂದರ ಮುಸುಂಟು ನೋಡಿ ಎಲ್ಲರೂ ಎದ್ದು ಈಗ ಬಂದಿದ್ದಾರೆ, ಇನ್ನು ಈಗ ಸ್ನಾನ ಮಾಡಿ ಬರ್ತಾರೆ.
ವಿನಯ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ಅಂದ್ರೆ ಹೊಸಗೊದಕ್ ಮನೆ ಕೀರಿದು.
ತೆಂಗಿನ ಹಾಲು.
ಕೀರಿಗೆ ಅವಳಿಗೆ ಮಾತ್ರ ಹೆಲ್ಪರ್ ಒಂದು ಬೇಕು, ಒಂದು ಕೆಲಸ ಮಾಡ್ಲಿಕ್ಕೆ ಹೆಲ್ಪರ್ ಹತ್ರವೇ ಬೇಕು. ಅದು ನಂಗೆ ಕರಿತಾ ಇರೋದು.
ಹೌದೌದು. ಎಂತ ತುರಿಸ್ಲಿಕ್ಕ?
ಇಲ್ಲಿ ಪೂರ್ಣಿಮಕ್ಕ, ಅನಿತಕ್ಕ, ನಮ್ರತಕ್ಕ, ವಂದನಕ್ಕ, ಈ ನಾಲ್ಕು ಅಕ್ಕ ಅಕ್ಕ ಅಕ್ಕಂದಿರು ಸೇರಿ ಇಲ್ಲಿ ಪತ್ತೊಳೆಯನ್ನು ಮಾಡ್ತಾ ಇದ್ದಾರೆ. ಪತ್ತೊಳೆಯರೆಲ್ಲ ಸೇರಿ ಪತ್ತೊಳೆ ಮಾಡೋದು. ತುಂಬ ಮಾತಾಡುವವರನ್ನು, ಪಂಚದಿಗೆ ಮಾಡುವವರನ್ನು ನಾವು ಪತ್ತೊಳೆ ಅಂತ ನಮ್ಮ ಭಾಷೆಯಲ್ಲಿ ತಮಾಷೆಗೆ ಹೇಳಲಿಕ್ಕುಂಟು.
ದೇವರಿಗೆ. ಪತ್ತೊಳಿಯರೆಲ್ಲ, ಎಲ್ಲ ಪತ್ತೊಳಿಯರು ಸೇರಿ ಇಲ್ಲಿ ಪತ್ತೊಳಿ ಮಾಡ್ತಾ ಇದ್ದಾರೆ. ದೊಡ್ಡ ಪತ್ತೊಳಿ ವಿಡಿಯೋ ತೆಗಿತಾ ಉಂಟಂತೆ. ಇವರದೊಂದು ಕನ್ನಡ ನೀವು ಕೇಳಿದ್ದೀರಲ್ಲ, ಭಾರಿ ಚಂದ ಮಾತಾಡ್ತಾರೆ.
ಏನ್ ಮಾತಾಡ್ಬೇಕು ಈಗ?
ನಿಮಗೆ ಮತ್ತೆ ಚೌತಿದ್ದು ಕೆಲಸ, ಚೌತಿಯ ಕೆಲಸ ಮಾಡಿ, ಗಣಪತಿಯ ಸೇವೆ ಮಾಡಿ, ನಿಮ್ಮದೊಂದು ಅನುಭವ, ನಿಮ್ಮ ಅನುಭವ ವರ್ಷವೂ ಕೂಡ.
ಖುಷಿ ಆಗ್ತದೆ. ಇಲ್ಲಿದು ಚೌತಿ ಸ್ವಲ್ಪ ಡಿಫ್ರೆಂಟ್, ಬೇರೆ ಇರ್ತದೆ. ಅಂದ್ರೆ ನಾವು ಬಾಂಬೆ ಅವರಲ್ಲ.
ಹೌದು.
ಸೊ ನಮ್ಗೆ ಸಾರ್ವಜನಿಕ ಹೀಗೆ ಎಲ್ಲ ಹೋಗಿ ಗೊತ್ತುಂಟು. ಬಟ್ ಊರ್ದು ಚೌತಿ ಅಂದ್ರೆ ಹೀಗೆ ಇರ್ತದೆ, ಭಾರಿ ಗಮ್ಮತ್ತಾಗ್ತದೆ, ಎಲ್ಲ ಸೇರಿ ಕೆಲಸ ಮಾಡೋದು ಭಾರಿ ಖುಷಿ ಆಗ್ತದೆ.
ಅಲ್ಲ.
ಮತ್ತೆ ನಾವು 2 ದಿನ ಮೊದಲೇ ಸ್ವಲ್ಪ ತಮಾಷೆ ಮಾಡೋದು, ಗಮ್ಮತ್ ಮಾಡೋದು, ಒಟ್ಟಿಗೆ
ಕೆಲಸ ಮಾಡೋದು.
ಅದು ಎಲ್ಲ ಒಳ್ಳೆ ಆಗ್ತದೆ.
ಹಾಗೆ ಆ ಗಣಪತಿ ದೇವರು ಇನ್ನೂ ಕೂಡ ಒಂದು ಶಕ್ತಿಯನ್ನು ಕೊಡ್ಲಿ ಅಲ್ಲ, ಕೆಲಸ ಮಾಡ್ಲಿಕ್ಕೆ.
ಅದು ಬೇಕೇ ಬೇಕು.
ಎಲ್ಲರ ಒಗ್ಗಟ್ಟೊಂದು ಹೀಗೆ ಇರ್ಲಿ. ಇಲ್ಲ ಇಲ್ಲ, ಏಕ್ ಮಿನಿಟ್.
ಎಲ್ಲ ಸಹ ಒಳ್ಳೇದೇ.
ಹೌದು.
ನನ್ನ ಗಂಡ ಹೇಳಿದ್ದು ಊರಿದು ಲೈಟ್ ಕಂಬ ಸಹ ಒಳ್ಳೇದೇ ಅಂತ.
ಇವ್ರದ್ದು ಬೇರೆ ಮಾರ್ರೆ, ಊರಿದ್ದು ಲೈಟ್ ಕಂಬ ಸಹ ಒಳ್ಳೇದಂತೆ.
ಊರಿದು ಹೆಂಡತಿ ಸಹ ಒಳ್ಳೇದು.
ಮಾತಾಡ್ತಾರೆ.
ಹಾಗೆ ಅಲ್ವಾ?
ಊರಿದ್ದು ತರಕಾರಿ.
ಊರಿದು ಪಗಿಳು ಬೇಕು, ಊರಿದ್ದು ಜೀವಕಡಿಗೆ ಬೇಕು, ಎಲ್ಲ ಊರಿದ್ದು ಬೇಕು, ಊರಿದ್ದು ಬೇಕಂತ ಹೇಳುದು. ಮತ್ತೆ ಊರಿದ್ದು ಲೈಟ್ ಕಂಬ ಸಹ ಒಳ್ಳೇದೇ ಅಂತ ಇವರೊಂದು ಹೇಳುದು.
ಹೌದು, ಲಾಸ್ಟ್ಗೆ ಹೇಳುದು ಹೀಗೆ, ಮತ್ತೆ ಆದ ಊರಿದ್ದುಂಟು ಅಂತ ಹೇಳುದು ಅಷ್ಟೇ. ಊರಿದ್ದೇ ಬೇಕಂತ.
ನಮ್ಮದು ಇದು ಊರಲ್ವಾ ಇದು?
ಹೌದು, ಸೌತ್ ಕೆನರಾ.
ಸೌತ್ ಕೆನರಾ.
ಹೌದು, ಇಲ್ಲಿ ಎಲ್ಲ ಹಬ್ಬವನ್ನ ತುಂಬಾ ವಿಜೃಂಭಣೆಯಿಂದ ಎಲ್ಲರೂ ಕೂಡ ಮತ್ತೆ ಸಂಪ್ರದಾಯಗಳನ್ನು ಆಚರಣೆ ಮಾಡ್ತಾರೆ ತುಳುನಾಡಲ್ಲಿ.
ಹೌದು, ಶ್ರದ್ಧೆ ಭಕ್ತಿ ಎಲ್ಲ ಮಹತ್ವ ಜಾಸ್ತಿ ನಮ್ಮಲ್ಲಿ. ಊರಲ್ಲಿ ಹೇಗೆ ಅಂತ ಹೇಳಿದ್ರೆ, ಸ್ವಲ್ಪ ಯಾವ ದೇವರ ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಭಕ್ತಿ ಶ್ರದ್ಧೆ ಎಲ್ಲ ಸ್ವಲ್ಪ ಮಡಿ ಮತ್ತೆ ಮಡಿಯಲ್ಲಿ ಮಾಡಬೇಕು, ಹಾಗೆ ಎಲ್ಲ ತುಂಬಾ ಶಾಸ್ತ್ರಗಳನ್ನು ನಾವು ಫಾಲೋ ಮಾಡಬೇಕು.
ಜಾಸ್ತಿ. ಹೌದು, ಜಾಸ್ತಿ, ಕರೆಕ್ಟ್. ಇನ್ನು ನಮ್ಮ ನೆಕ್ಸ್ಟ್ ಜನರೇಷನ್ ಅವರು ಕೂಡ ಇದನ್ನೆಲ್ಲ ನೋಡಿ ಮಾಡಬೇಕು, ಕಲಿಬೇಕು. ಹೌದು, ಒಂದು ಇಲ್ಲಿ ನೋಡಿ ನೋಡಿ ಕಲಿತಾ ಉಂಟು. ನೋಡಿ, ಪತ್ರೊಡೆ ರೆಡಿಯಾಗಿದೆ. ನೋಡಿ, ಇವರ ಹತ್ರ ಗಜಬಜೆ ಚಾಳಿ ಅಂತ ಸಂಧ್ಯಕ್ಕ ಹೇಳಿದ್ದು ಒಂಚೂರು. ಇವರು ಚಾಳುವ ಸ್ಟೈಲ್ ನೋಡಿ. ಹಾ, ಬರ್ಲಿ ಬರ್ಲಿ, ಗಾಡಿ ಬರ್ಲಿ. ಹಾ, ನೋಡಿ, ಪತ್ತೊಳಿ ಆಗಿದೆ. ಹಾ ಹಾ, ನೋಡಿ, ಇವರೊಂದು 2 ಲಕ್ಷ ಜನಕ್ಕೆ ಸಹ ಒಟ್ಟಿಗೆ ಅಡಿಗೆ ಮಾಡ್ತಾರೆ. ನೋಡಿ, ಕೀರಿ ಮಾಡ್ತಾ ಇದ್ದಾರೆ.
ಚಪ್ಪೆ ಕೀರಿ ಇದು. ಉಪ್ಪೆಲ್ಲ ಎಂತ ಹಾಕಲಿಕ್ಕಿಲ್ಲ. ತೆಂಗಿನ ಹಾಲಲ್ಲಿ ಅನ್ನ ಮಾಡಿ ಆಮೇಲೆ ಅದಕ್ಕೆ ನಾವು ಅರಶಿನ ಎಲೆಯ ಗಂಟನ್ನು ಹಾಕಿ ಮಾಡುವಂಥದ್ದು.
ಇದು ಗೌರಿ ಪೂಜೆಗೆ ಚಪ್ಪೆ ಬಜ್ಜಿ ಉಪ್ಕರಿ. ಹೋದ ವರ್ಷ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೇವೆ, ಎಲ್ಲ ಥರದ ಸೊಪ್ಪೆಲ್ಲ ಹಾಕಿ. ಉಪ್ಪೆಲ್ಲ ಹಾಕ್ಲಿಕ್ಕಿಲ್ಲ ಈ ಉಪ್ಕರಿಗೆ.
ಇಲ್ಲಿ 10 ಗಂಟೆ ಟಿಫಿನ್ಗೆ ಕಲ್ಲಂಗಡಿ ಹಣ್ಣಿನ ಜ್ಯೂಸ್, ಅಂದರೆ ಬಚ್ಚಂಗಾಯಿ ಜ್ಯೂಸ್ ಮತ್ತು ನಮಗೆ ಅವಲಕ್ಕಿ.
ಹೀರೋ ಹಾಗೆ ಅಲ್ಲ, ಇಲ್ಲಿ ಜ್ಯೂಸ್ ಮಾಡ್ಲಿಕ್ಕಂತ ಬಚ್ಚಂಗಾಯಿ ಕಟ್ ಮಾಡ್ತಾ ಇದ್ದಾರೆ. ಇದು ಜ್ಯೂಸ್ ಮಾಡುವ ಮೊದಲು ಇಲ್ಲಿ ಖಾಲಿ ಆಗ್ತದ ಅಂತ. ಇಡ್ಲಿ
ತಿಂದ್ರೆ ಉಲ್ಲಾಸ ಇರುದಿಲ್ಲ. ಅವಲಕ್ಕಿ ತಿಂದ್ರೆ ಫುಲ್
ಉಲ್ಲಾಸ ಅಲ್ಲ, ಫುಲ್.
ಅವಲಕ್ಕಿ ಒಳ್ಳೇದಂತ.
ಹಾ, ಇಡ್ಲಿ ಒಂಥರ ಜಡ ಅಲ್ಲ, ಮತ್ತೆ ಉದ್ದಿದ್ದು ತಿಂಡಿ ಎಲ್ಲ.
ಎಲ್ಲ ತಿನ್ಬಾರ್ದು.
ಹೌದು, ಉದಾಸೀನ ಆದಾಗೆ ಆಗುದಲ್ಲ.
ಹಾ, ಉದಾಸೀನ. ಇದು ಅಂದ್ರೆ ಉದಾಸೀನ.
ಅವಲಕ್ಕಿ ತಿಂದ್ರೆ ಮೂಡ್.
ಹಾ, ಮೂಡ್ ಬರ್ತದೆ.
ಹಾ. ಅವರ ಹೆಂಡತಿ ಯಾಕೋ ಆಚೆ ನಗ್ತಾ ಹೋದ್ರು.
ಇವರೆಲ್ಲ ಕೆಲಸ ಆಗಿ ಕೂತದ್ದೀಗ. ಅಶ್ಯಾರ
ನೋಡಿ, ಇವರ ಅಡಿಗೆ ಕೋಣೆಯಲ್ಲಿ ಅಡಿಗೆ ಸಹ ಮಾಡುದು, ಅಲ್ಲಿಂದ ಹೋಗಿ ರಪಕ್ಕ ಅಂತ ಮಾಲೆ ಸಹ ಮಾಡ್ಕೊಂಡು ಬರುದು.
ಮಾಡಿದ್ದು ಉಂಟು, ಇನ್ನು ಅಲ್ಲುಂಟು ಅದೆಲ್ಲ.
ಹಾ, ಇಡ್ಲಿ ಏನಕ್ಕೆ ಅಷ್ಟೇ. ಹಾ, ಚಟ್ನಿ ಬಾಟಮ್.
ಮಲ್ಲಿಗೆ ಇಡ್ಲಿ ಅವರಿಗೆಲ್ಲ.
ಯಾ ಬಾ.
ಇಡ್ಲಿ ಜಲ.
ಹಾ ಹಾ, ತುಪ್ಪದಲ್ಲಿ ಮೋದಕವನ್ನು ಕಾಯಿಸ್ತಾ ಇದ್ದಾರೆ. ಗಣಪತಿಗೆ ಪ್ರಿಯವಾದ ಮೋದಕ. ಮೋದಕ ಮಾಡುದು ವರ್ಷ ಕೂಡ ಇವರೇ, ದೀಪಕ್ಕ.
ಫ್ರೆಂಡ್ಸ್, ಮೋದಕ ಮಾಡಲಿಕ್ಕೆ ನಾವು ಸಕ್ಕರೆ, ಬಾಳೆಹಣ್ಣು, ಅದೇ ರೀತಿ ಹಾಲನ್ನು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗಿನ ಪೇಸ್ಟ್ ಮಾಡ್ಕೊಳ್ಳೋದು. ಆಮೇಲೆ ಗೋಧಿ ಹಿಟ್ಟನ್ನು ಹಾಕಿ, ಏಲಕ್ಕಿ ಪುಡಿಯನ್ನು ಹಾಕಿ ಕಲಸಿ ಮೋದಕವನ್ನು ಮಾಡೋದು, ತುಪ್ಪದಲ್ಲಿ ಕಾಯಿಸುವಂಥದ್ದು. ಹಾಗೆ ಈಗ ಗಣಪತಿ ತರಲಿಕ್ಕೆ ನಾವು ಪೊನ್ನೆಚ್ಚಾರಿಯ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ನಮ್ಮ ಪೊನ್ನೆಚ್ಚಾರಿಯ ಬಾಬಣ್ಣ, ಅಂದರೆ ಪದ್ಮನಾಭ ಕಾಮತ್ ಅವರು ತುಂಬ ಗಣಪತಿಗಳನ್ನು ಮಾಡ್ತಾರೆ. ಅವರು ಮಾಡುವಂಥ ಗಣಪತಿ ವಿಡಿಯೋವನ್ನು ಲಾಸ್ಟ್ ಒಂದು ಸುಮಾರು 3-4 ವರ್ಷಗಳ ಹಿಂದೆ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ ನಾನು. ಅದೇ ರೀತಿ ಇಲ್ಲಿ ಪೊನ್ನೆಚಾರಿ ದೇವಸ್ಥಾನದಲ್ಲಿ ಕೂಡ ಗಣಪತಿ ದೇವರ ಪ್ರತಿಷ್ಠಾಪನೆಯಾಗಿದೆ. ಹಾಗೆ ನಮ್ಮ ಕಿಣಿ ಫ್ಯಾಮಿಲಿಯ ಮಕ್ಕಳ ಸೈನ್ಯ ಕೂಡ ಟೆಂಪೋದಲ್ಲಿ ಗಣಪತಿಯನ್ನು ಮನೆಗೆ ತಗೊಂಡು ಹೋಗುವಂಥ ಒಂದು ಎಂಥ ಗಮ್ಮತ್ತು, ಅದೊಂದು ಖುಷಿಯೇ ಬೇರೆ. ಮಕ್ಕಳಿಗೆಲ್ಲರಿಗೂ ಕೂಡ ರೆಡಿಯಾಗಿ ಇಲ್ಲಿ ಮಕ್ಕಳು ಬಂದಿದ್ದಾರೆ. ಹಾಗೆ ನಮ್ಮ ತವರು ಮನೆಯ ಗಣಪತಿಯು ತಗೊಂಡೋಗ್ಲಿಕ್ಕೆ ನನ್ನ ಅಪ್ಪ, ತಮ್ಮ, ಅದೇ ರೀತಿ ನನ್ನ ಚಿಕ್ಕಪ್ಪನ ಮಕ್ಕಳು, ತಮ್ಮಂದಿರೆಲ್ಲರೂ ಕೂಡ ಇಲ್ಲಿದ್ದಾರೆ. ಹಾಗೆ ಅವರು ಅವರ ಮನೆಯ ಗಣಪತಿ ತಗೊಂಡೋಗ್ತಾರೆ, ನಾವು ನಮ್ಮ ಮನೆಯ ಗಣಪತಿ ತಗೊಂಡೋಗ್ತಾರೆ. ಆದರೆ ಒಟ್ಟೊಟ್ಟಿಗೆ ಈ ವರ್ಷವೂ ಕೂಡ ನಾವು ಸೇರಿದ್ದು ಭಾರಿ ಖುಷಿಯಾಯಿತು ನನಗೆ. ಹೋದ ವರ್ಷವೂ ಕೂಡ ಒಟ್ಟೊಟ್ಟಿಗೆ ಸೇರಿದ್ದೆವು ಇಲ್ಲಿ ದೇವಸ್ಥಾನದಲ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ಕಿಣಿ ಫ್ಯಾಮಿಲಿಯ ಮಕ್ಕಳು ಹೇಗೆ ಇಲ್ಲಿ ನಿಂತಿದ್ದಾರೆ ನೋಡಿ. ಭಾಳ ಒಂದು ಶ್ರದ್ಧೆ ಭಕ್ತಿಯಿಂದ ಗಣಪತಿ ದೇವರನ್ನು ಒಂದು ಮನೆಗೆ ಕರ್ಕೊಂಡೋಗೋದು ಭಾರಿ ಖುಷಿ ಆಯಿತಾ. ಹಾಗೆ ಇವರೇ ಪದ್ಮನಾಭ ಕಾಮತ್ ಅವರು, ಬಾಬಣ್ಣ. ಎಲ್ಲರ ಮನೆಯ ಯಜಮಾನರಿಗೆ ಅವರು ಅವರವರ ಗಣಪತಿಯನ್ನು ಇಲ್ಲಿ ಕೈಗೆ ಒಪ್ಪಿಸಿ, ಆಮೇಲೆ ಇಲ್ಲಿ ನಾವು ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ಮತ್ತೆ ಗಣಪತಿಯನ್ನು ತಗೊಂಡೋಗುವಂಥ ಒಂದು ಕ್ರಮ. ಒಮ್ಮೆ ಒಂದು ರೌಂಡ್ ತಿರುಗಿಸಿ ದೇವರಿಗೆ ಮುಖ ಮಾಡಿ ಮತ್ತೆ ನಮ್ಮ ಮನೆಗೆ ಕರ್ಕೊಂಡು ಹೋಗುವಂಥದ್ದು. ಹೆಚ್ಚಾಗಿ ಎಲ್ಲರ ಮನೆಯಲ್ಲಿ ಒಂದು ದಿನ ಅಂತ ಪ್ರತಿಷ್ಠಾಪನೆ ಮಾಡೋದು, ಅಂದರೆ ಅದೇ ನೈಟ್, ಚೌತಿಯ ದಿನವೇ ಮತ್ತು ನೈಟ್ ವಿಸರ್ಜನೆಯನ್ನು ಮಾಡ್ತಾರೆ. ಹಾಗೆ ನಮ್ಮ ಕಿಣಿ ಫ್ಯಾಮಿಲಿಯಲ್ಲೂ ಹಾಗೆ ಒಂದು ದಿನ ಮಾತ್ರ ಗಣಪತಿ ದೇವರನ್ನು ಇಟ್ಟು ಅದೇ ದಿನ ರಾತ್ರಿ ವಿಸರ್ಜನೆಯನ್ನು ಮಾಡುವಂಥದ್ದು.
ಗಣಪತಿ ಬಪ್ಪ
ಮೋರಯ.
ಗಣಪತಿ ಬಪ್ಪ
ಮೋರಯ.
ಮೋರಯ! ಮೋರಯ! ಗಣಪತಿ ಬಪ್ಪ! ಮಂಗಲ ಮೂರ್ತಿ! ಗಣಪತಿ ಬಪ್ಪ! ಗಣಪತಿ ಬಪ್ಪ!
ಗಣಪತಿ ದೇವರನ್ನು ಮನೆಗೆ ಕರ್ಕೊಂಡು ಬಂದಾಯಿತು. ಅದೇ ರೀತಿ ಬಹಳ ಒಂದು ವಿಜೃಂಭಣೆಯಿಂದ ಎಲ್ಲರೂ ಒಳ್ಳೆ ಒಂದು welcome ಮಾಡಿ ಕರ್ಕೊಂಡು ಬಂದಾಯಿತು. ಹಾಗೆ ಇಲ್ಲಿ ಹೂಗಳೆಲ್ಲವೂ ಕೂಡ ರೆಡಿಯಾಗಿದೆ. ಇದು ನಮ್ಮ ಗಣಪತಿ ದೇವರಿಗೆ, ಗೌರಿ ಮಹಾದೇವ ಪೂಜೆಗೆಲ್ಲ ಬೇರೆ ಬೇರೆ ಹೂವಿನ ಮಾಲೆಗಳು ಇನ್ನೂ ಕೂಡ ಇದೆ. ಅದೇ ರೀತಿ ಇಲ್ಲಿ ದೀಪಕ್ಕ ಆರತಿಗೆ ಮತ್ತು ವಾಯಣ ಪೂಜೆಗೆ ದೀಪ, ಅದಕ್ಕೆಲ್ಲವನ್ನು ಕೂಡ ಇಲ್ಲಿ ಎಣ್ಣೆ ಹಾಕಿ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ವಾಯಣ ಪೂಜೆಗೆಲ್ಲ ತಯಾರಿ ಆಗ್ತಾ ಇದೆ ಇಲ್ಲಿ ನೋಡಿ. ವಾಯಣ ಅಂದರೆ ಇದೆ ಗೌರಿ ಪೂಜೆಗೆ ಮಾಡುವಂಥ, ನಾವು ಗೌರಿಯ ರೂಪದಲ್ಲಿ ಅದನ್ನು ತೆಂಗಿನಕಾಯಿಯನ್ನು ಸಿಂಗಾರ ಮಾಡಿ ಮಾಡುವಂಥ ಒಂದು ಪೂಜೆ. ಈ ಸಲ ನಮ್ಮ ಅರ್ಚಕರು ಬೇಗ ಬರ್ತಾರೆ ಅಂತ ಹೇಳಿದರು. 12:45ಕ್ಕೆ ಮತ್ತು 1, 1:15ರ ಒಳಗಡೆ ಬಂದಿದ್ದರು. ಬಟ್ ಎಲ್ಲರದ್ದು ಅಡುಗೆ ಎಲ್ಲ ಆಗಿ ರೆಡಿಯಾಗಿದ್ವಿ ನಾವು ಬರಬೇಕಾದ್ರೆ. ಇಲ್ಲಿ ಪೋಡಿ ಕಾಯಿಸ್ತಾ
ಯಾವುದೆಲ್ಲ ಪೋಡಿ ಆಯ್ತು?
ಗೆಣಸಿದಾಯ್ತು, ಜೀವುಗುಜ್ಜೆ, ಈಗ ಬಾಳೆಕಾಯಿ.
ಇನ್ನು ಪಗಿಳು.
ಇನ್ನು ಪಾಗಿಲ ಮತ್ತು ಹಾಗಲಕಾಯಿ ಇದೆ.
ನೋಡಿ, ಇವರದು ಮಜ್ಜಿಗೆ ವರ್ಷ ಕೂಡ ನೋಡ್ತೀರಲ್ಲ ನೀವು, ಮಜ್ಜಿಗೆ ಹೇಗಿರ್ತದೆ ಅಂತ ನಾವು ಎಕ್ಸ್ಪ್ಲೇನ್ ಮಾಡಿದ್ರಲ್ಲೇ ಒಂದು ನೀವು ಟೇಸ್ಟನ್ನು ನೋಡ್ಬೋದು. ಸುರೇಂದ್ರ ಕಿಣಿ ಅವರೇ, ಮಜ್ಜಿಗೆಗೆ ಎಂತೆಲ್ಲ ಹಾಕಿದ್ದೀರಿ?
ಮಜ್ಜಿಗೆಗೆ ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತೆ ಲಿಂಬೆ ಹುಳಿ ರುಚಿಗೆ.
ಪುದೀನ.
ಸ್ವಲ್ಪ ಚಾಟ್ ಮಸಾಲ, ಪುದೀನ ಹಾಕಲಿಲ್ಲ.
ಹಾಂ,
ಅಷ್ಟೇ. ಕಾಯಿ ಮೆಣಸು, ಶುಂಠಿ.
ಕಾಯಿ ಮೆಣಸು, ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿಯಲ್ಲಿ ರುಬ್ಬುದಾ?
ರುಬ್ಬುದು.
ಮತ್ತೆ ಸೋಸುದಾ ಅದನ್ನು?
ಹೌದು, ಸೋಸುದು. ಆಮೇಲೆ ಮೊಸರು ಸಹ ಒಂದು ಎರಡು ಸಲ ಮಿಕ್ಸಿಗೆ ಹಾಕಿ ಇದು ಮಾಡುದು, ಗ್ರೈಂಡ್ ಮಾಡುದು.
ಸೋಸಿ ಗ್ರೈಂಡ್ ಮಾಡುದಲ್ಲ. ಮತ್ತೆ ನಾ ಸೋಸ್ಲಿಕ್ಕೆ ಉಂಟಾ ಅದು ಮೊಸರು ಸಹ?
ಮೊಸರು ಸೋಸ್ಬೇಕು.
ಅದ್ರೊಟ್ಟಿಗೆ.
ಇಲ್ಲಾಂದ್ರೆ ಅದ್ರ
ಹೌದು, ಬೆಣ್ಣೆ ಬೆಣ್ಣೆ ಬರ್ತದಲ್ಲ. ಮತ್ತೆ ಚಾಟ್ ಮಸಾಲ ಲಾಸ್ಟಿಗೆ ಹಾಕಿದ್ರೆ ಆಯಿತು, ಮಿಕ್ಸ್ ಮಾಡಿದ್ರೆ ಆಯಿತು. ಉಪ್ಪು. ನೋಡಿ, ನಮ್ಮ ರಮೇಶ್ ಕಿಣಿ ಮೈಸೂರು ಇವರ ಲೆಕ್ಕದಲ್ಲಿ ಮೂಡುಗಣಪತಿಯ ಸೇವೆ ಗಣಪತಿ ದೇವರಿಗೆ. ನೋಡಿ, ನಮ್ಮ ವೇಣುಭಾವ ಭಾರಿ ಚೆಂದಾಗಿ ಬಂದಿದ್ದಾರೆ, ಟಿಪ್ ಟಾಪ್ ಆಗಿ. Tip top, full traditional ವೇಣುಭಾವ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ರಮೇಶ್ ಮಾ ಮುಟ್ಟ ತಾನೆ ಬೆತ್ತುನ್ಗಲೋದು.
ಫ್ರೆಂಡ್ಸ್, ನಾವು ಮಹಿಳೆಯರೆಲ್ಲರೂ ಕೂಡ ಸೇರಿ ಕಚ್ಚೆ ಎಲ್ಲ ಹಾಕಿ ಇಲ್ಲಿ ರೆಡಿಯಾಗಿದ್ದೇವೆ ಗೌರಿ ಪೂಜೆಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಈ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you, take care, bye.
Ganapati Bappa, Mangala Murthy, Ganapati Bappa, Mangala Murthy.